ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಪಶ್ಚಿಮದ ಜಯನಗರದ ಗಾರೆ ನರಸಯ್ಯನ ಕಟ್ಟೆ ಹತ್ರ ಇದ್ದೀನಿ. ಬೆಳಗಿನ ಮಾತುಕತೆಗೆ ನಿಮ್ಮ ಜೊತೆ ಮುಖಾಮುಖಿ ಆಗ್ತಿದ್ದೀನಿ. ಸ್ನೇಹಿತರೆ, ಯಾವುದೇ ಕ್ಷೇತ್ರ ಇರಲಿ ಅಲ್ಲಿ ಅನುಭವ ಮುಖ್ಯ. ಏಕೆಂದರೆ ಅನುಭವಗಳ ಕೊರತೆಯಿಂದ ಅದೆಷ್ಟೋ ಜನ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಸಾಧನೆ ಮಾಡಿಲ್ಲ. ಹಾಗಾಗಿ ಜನಪದರು ಅನುಭವಗಳನ್ನು ತಾಯಿ ಬೇರು ಅಂತ ಕರೀತಾರೆ. ಹಾಗಾಗಿ ನಾವು ಯಾವುದೇ ಅನುಭವಗಳನ್ನು ನಾವು ಪರಿಪಕ್ವವಾಗಿ ಮತ್ತು ಆ ತಲಸ್ಪರ್ಶಿಯ ಮತ್ತು ಆ ಕ್ಷೇತ್ರದ ಆಳ ಅಗಲವನ್ನು ನಾವು ಪಡೆದುಕೋಬೇಕು. ಏಕೆಂದರೆ ಯಾವುದೇ ಅನುಭವಗಳು ನಿಮಗೆ ದಕ್ಕಬೇಕು ಅಂದರೆ ಅಲ್ಲಿ ಒಂದು ಸತತ ಶ್ರಮ ಇರಬೇಕು, ಶ್ರದ್ಧೆ ಇರಬೇಕು, ತ್ಯಾಗ ಇರಬೇಕು, ಇಚ್ಛಾಶಕ್ತಿ ಇರಬೇಕು ಮತ್ತು ಆ ಕಾರ್ಯಕ್ಷೇತ್ರವನ್ನು ನೀವು ಪ್ರೀತಿಸಬೇಕು. ಅದಾಗಲೇ ಮಾತ್ರ ನೀವು ಆ ಕಾರ್ಯಕ್ಷೇತ್ರದ ಆಳ ಅಗಲವನ್ನು ಅರಿಯೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಯಾವುದೇ ಒಂದು ಕಾರ್ಯಕ್ಷೇತ್ರವನ್ನು ತಗೊಳ್ಳಿ, ಅಲ್ಲಿ ಅನುಭವಗಳನ್ನು ನಾವು ಪಡಿಬೇಕು. ಈ ಅನುಭವಕ್ಕೋಸ್ಕರ ನಾವು ಅನೇಕ ತ್ಯಾಗಗಳನ್ನು ಮಾಡಬೇಕಾಗುತ್ತೆ, ಶಿಸ್ತಾಗಿರಬೇಕಾಗುತ್ತೆ ಮತ್ತು ನಮ್ಮ ದಾರಿ ನಿಶ್ಚಲವಾಗಿರಬೇಕು. ಹಾಗಾಗಿ ನಾವು ನಮ್ಮ ಗುರಿಯನ್ನು ನಾವು ನಿಯಮಿತ ಕಾಲದಲ್ಲಿ ನಾವು ಹೋಗಬೇಕು ಅಂದರೆ ನಮ್ಮ ಅನುಭವಗಳು ನಮಗೆ ತುಂಬ ಮುಖ್ಯವಾಗುತ್ತೆ. ಅಲ್ಲಿ ಯಾವುದೇ ಕ್ಷೇತ್ರ ಇರಲಿ, ಸಂಗೀತ ಇರಲಿ, ಸಾಹಿತ್ಯ ಇರಲಿ, ಸಿನಿಮಾ ಇರಲಿ, ರಾಜಕೀಯ ಇರಲಿ, ಯಾವುದೇ ಕ್ಷೇತ್ರ ಇರಲಿ, ಅಲ್ಲಿ ರಂಗಭೂಮಿ ಇರಲಿ, ಅಲ್ಲಿ ಅನುಭವಗಳು ಭಾರಿ ಮುಖ್ಯ. ಅನುಭವಗಳ ಮುಖಾಂತರವೇ ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕು. ಅನುಭವಗಳ ಮುಖಾಂತರವೇ ನಾವು ನಮ್ಮ ಕಲೆಯನ್ನು ನಾವು ಈ ಜಗತ್ತಿಗೆ ಪರಿಚಯ ಮಾಡಿಕೊಡ್ಬೇಕು. ಏಕೆಂದರೆ ಸತತ ಅನುಭವವೇ ನಮಗೆ ಒಂದೊಂದು ದಾರಿದೀಪ. ಸತತ ಅನುಭವಗಳ ಮುಖಾಂತರವೇ ನಾವು ನಮ್ಮ ದಾರಿಯನ್ನು ಕಂಡ್ಕೋಬೇಕಾಗಿದೆ. ಏನಂತೀರ ಸ್ನೇಹಿತರೆ? ಯಾವುದೇ ಕ್ಷೇತ್ರ ಆಗಿರಲಿ ನಮ್ಮ ಅನುಭವಗಳು ಭಾರಿ ಮುಖ್ಯ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.